ಭಾರತೀಯ ಜನತಾ ಪಕ್ಷದಲ್ಲಿ ಹಾಲುಮತ ಕುರುಬರ ಸಮಾಜ ಕಡೆಗಣನೆ. ಬೀಳಗಿ ತಾಲೂಕಿನಲ್ಲಿ ಹಾಲುಮತ ಕುರುಬರ ಸಮಾಜದ ಮುಖಂಡರಿಂದ ಕೇಸರಿ ಪಡೆ ವಿರುದ್ಧ ಕೆಂಡಾಮಂಡಲ. ಭಾರತೀಯ ಜನತಾ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ. karnataka ದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನವರ ಪಾತ್ರ ಪ್ರಮುಖ. ಹಿಂದಿನ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬ ಶಾಸಕರ ಪಾತ್ರವೂ ಅಡಗಿದೆ. ಸರ್ಕಾರ ರಚನೆಗೆ ಮಾತ್ರ ಹಿಂದುಳಿದ ಶಾಸಕರು ಬೇಕು, ನಂತರ ಕಡೆಗಣನೆ ಎಂದು ಕೇಸರಿ ಪಡೆ ಮೇಲೆ ಗಂಭೀರ ಆರೋಪ. ಈ ಸಾರಿ karnataka ದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲಾ ಕುರುಬ ಸಮಾಜದ ಬಂಧುಗಳು ಸಿದ್ಧರಾಗಿ ಹಾಲುಮತ ಸಮಾಜಕ್ಕೆ ಕರೆ. ಹೌದು, ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬರ ಹಾಲುಮತ ಸಮಾಜಕ್ಕೆ ಕಡೆಗಣನೆ ಮಾಡುವುದರೊಂದಿಗೆ ಈ ಸಮಾಜದ ಮುಖಂಡರಿಗೆ ಅವಮಾನ ಕೂಡ ಮಾಡಿದ್ದಾರೆ ಎಂದು ಬೀಳಗಿ ತಾಲೂಕು ಕುರುಬರ ಹಾಲುಮತ ಸಮಾಜದ ಮುಖಂಡರಾದ ಸಂಗಪ್ಪ ಕಂದಗಲ್ ಸೇರಿದಂತೆ ವಿವಿಧ ಮುಖಂಡರು ಭಾರತೀಯ ಜನತಾ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿ ಕೆಂಡ ಕಾರಿದ್ರು. ಬೀಳ್ಗಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, karnataka ದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನವರ ಪಾತ್ರವೂ ಕೂಡ ಪ್ರಮುಖವಾಗಿದೆ ಎಂದು ಗುಡುಗಿದ ಅವರು, ಅಪ್ಪಟ ಹಿಂದುತ್ವವಾದಿ ಪಕ್ಷ ನಿಷ್ಠೆ ಹೊಂದಿದ ಈಶ್ವರಪ್ಪನವರನ್ನ ಬಿಜೆಪಿಯಲ್ಲಿ ಅವಮಾನಿಸಿದ್ದಾರೆ ಎಂದು ಕೇಸರಿ ಪಡೆಯ ವಿರುದ್ಧ ಕಿಡಿಕಾರಿದ್ರು. ಕಳೆದ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬರ 4 ಜನ ಶಾಸಕರು ಕೂಡ ಪಾತ್ರವಿತ್ತು. ಸರ್ಕಾರ ರಚನೆಗೆ ಹಿಂದುಳಿದ ಶಾಸಕರು ಬೇಕು, ಆದರೆ ಅಧಿಕಾರದಿಂದ ಇವರು ದೂರ ಇರಬೇಕೆ ಎಂಬುವುದು ಬಿಜೆಪಿಯ ಸಿದ್ಧಾಂತ ಇದಾಗಿದೆ ಎಂದು ಭಾರತೀಯ ಜನತಾ ಪಕ್ಷದ ವಿರುದ್ಧ ಗಂಭೀರವಾಗಿ ಆರೋಪಿಸಿ, ಇದೇನಾ ಬಿಜೆಪಿ ಹಾಲುಮತ ಸಮಾಜಕ್ಕೆ ಕೊಡುತ್ತಿರುವ ಕೊಡುಗೆ ಎಂದು ಪ್ರಶ್ನಿಸಿ, karnataka ದಲ್ಲಿ ಬಿಜೆಪಿಯವರು ಕುರುಬರ ಸಮಾಜದ ಮುಖಂಡರುಗಳಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಎಂದು ಇಡೀ ರಾಜ್ಯದ ಜನರೇ ನೋಡುತ್ತಿದ್ದಾರೆ ಎಂದು ಕೇಸರಿ ಪಡೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಬಾಗಲಕೋಟೆಯಲ್ಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರಿಗೆ ಕಂಬಳಿ ಹಾಕಿದ್ದು ಸಂತೋಷ, ಆದರೆ ಅದನ್ನು ಯಾವ ರೀತಿ ಹಾಕಬೇಕು ಎಂಬ ಸಂಸ್ಕಾರವಿದೆ, ಹೀಗಾಗಿ ಅದನ್ನು ಸಂಸ್ಕಾರಯುತವಾಗಿ ಹಾಕಲಿಲ್ಲ ಎಂದು ಗಂಭೀರ ಆರೋಪ ಕೂಡ ಮಾಡಿದ್ರು. ಈಶ್ವರಪ್ಪ ರಾಯಣ್ಣ ಬ್ರಿಗೇಡ್ ಮಾಡಿದ್ದಾಗ ಅದಕ್ಕೆ ಅಮಿತ್ ಶಾ ಕೂಡ ಅಡ್ಡುಗಾಲು ಹಾಕಿದ್ದರೆಂದು ಕಿಡಿಕಾರಿದ್ರು. ಜೆಡಿಎಸ್ನ ದೇವೇಗೌಡರು ಹಾಲುಮತ ಸಮಾಜದ ಮುಖಂಡ ಸಿದ್ದರಾಮಯ್ಯನವರನ್ನ ಜೆಡಿಎಸ್ನಿಂದ ಹೊರಹಾಕಿದಾಗ ಪರಿಣಾಮ ಏನಾಯಿತು ಎಂಬುದನ್ನ ಜನರೇ ನೋಡಿದ್ದಾರೆ. ಈಗ karnataka ರಾಜ್ಯದಲ್ಲಿ ಹಾಲುಮತ ಕುರುಬರ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಪದೇ ಪದೇ ಅನ್ಯಾಯವಾಗುತ್ತಿರುವುದಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲಾ ಕುರುಬರು ತುದಿಗಾಲ ಮೇಲೆ ನಿಂತಿದ್ದಾರೆ. ಹೀಗಾಗಿ ನಮ್ಮ ಸಮಾಜದ ಸಾಮರ್ಥ್ಯ ತೋರಿಸಲು ಈ ಲೋಕಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಮತ ಚಲಾಯಿಸಿ ರಾಜ್ಯದಲ್ಲಿ ಕುರುಬರಿಗೆ ಆಗುತ್ತಿರುವ ಅನ್ಯಾಯಕ್ಕೆ ತಕ್ಕ ಪಾಠ ಕಲಿಸಲು ನಾವೆಲ್ಲರೂ ಸಿದ್ಧರಾಗೋಣ ಎಂದು ಕುರುಬ ಸಮಾಜದ ಬಂಧುಗಳಿಗೆ ಕರೆ ನೀಡಿದ್ರು.
ನಮ್ಮ ಸಮಾಜ ಹಾಲುಮತ ಸಮಾಜ ಬಹಳ ಎಲ್ಲ ಸಮಾಜದ ಜೋಡಿ ಹಾಲು ಸಕ್ಕರೆ ಅಂತೆ ಇರುವಂಥ ಸಮಾಜ, ಪವಿತ್ರವಾದಂಥ ಸಮಾಜ. ಈ ಸಮಾಜ ಎಲ್ಲ ಪಕ್ಷದಲ್ಲಿಯೂ ಈ ಸಮಾಜ ಇದೆ. ಆದರೆ ಬಿಜೆಪಿಯಲ್ಲಿ ನಮ್ಮ ಸಮಾಜದವರಿಗೆ ಅಂದರೆ ಈಶ್ವರಪ್ಪನವ್ರಿಗೆ ಟಿಕೆಟ್ ಕೊಡಲಿಲ್ಲ. ಹೋದ ಬೇರೆ ಕಳೆದ ಚುನಾವಣೆಯಲ್ಲೂ ಟಿಕೆಟ್ ಕೊಡಲಿಲ್ಲ, ಈ ಚುನಾವಣೆಯಲ್ಲೂ ಟಿಕೆಟ್ ಕೊಡಲಿಲ್ಲ. ಅವರು ಬಂಡಾಯ ನಿಂತರು. ಆ ನಂತರ 2018ರಲ್ಲಿ ಏನು ಸಮ್ಮಿಶ್ರ ಸರ್ಕಾರ ಪತನ ಆದ ನಂತರ ಇವ್ರೇನು ನಮ್ಮ ಸಮಾಜದವ್ರ, ಹಾಲ್ಮತ್ ಸಮಾಜದವ್ರ 4 ಮಂದಿ ಆ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಸಪೋರ್ಟ್ ಮಾಡಿ ಅತಿ ಹೆಚ್ಚು RSS ಮತ್ತು ಹಿಂದುತ್ವ ಅಂತೇಳಿ ತಮ್ಮ ಪ್ರಾಣವನ್ನ ಮುಡುಪಾಗಿಟ್ಟಂತವ್ರು. ಈ ಯಡಿಯೂರಪ್ಪನವ್ರ ಜೋಡಿ ಹೆಗಲಿಗೆ ಹೆಗಲು ಕೊಟ್ಟ ಪಕ್ಷವನ್ನ ಕಟ್ಟಿದಂತ ವ್ಯಕ್ತಿ ಈ ಯಡಿಯೂರಪ್ಪನವ್ರ ಸಂಬಂಧನ ರಾಯಣ್ಣ ಬ್ರಿಗೇಡ್ ಕಟ್ಟಿ ಅವ್ರು ಹೇಳಿದಕ್ಕನ ರಾಯಣ್ಣ ಬ್ರಿಗೇಡವನ್ನ ಸ್ಟಾಪ್ ಮಾಡಿದ್ರು. ಅವತ್ತು ರಾಯಣ್ಣ ಬ್ರಿಗೇಡ್ ಮಾಡಿದಾಗ ಇದೇ ಯಡಿಯೂರಪ್ಪನವರ ಕಿರುಕುಳಕ್ಕನ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು. ಆದ್ರೆ ಮುಂದ ಅಮಿತ್ ಶಾ ಅವರು ಇದನ್ನು ಸಂಧಾನ ಮಾಡಿ ನೀವು ರಾಯಣ್ಣ ಬ್ರಿಗೇಡ್ ಬಿಡ್ರಿ ಅಂದಾಗ ಪಾಪ ಅವರು ಪಕ್ಷಕ್ಕಾಗಿ ತ್ಯಾಗ ಮಾಡಿ ರಾಯಣ್ಣ ಬ್ರಿಗೇಡ್ ಬಿಟ್ಟ ಪಕ್ಷಕ್ಕೆ ಹೊಂದಾಣಿಕೆಯಾಗಿ ಪಕ್ಷದ ಜೊತೆ ಹೊಂದಾಣಿಕೆ ಆದ್ರು. ಆದ್ರೆ ಇವತ್ತು ಅವ್ರ ಪರಿಸ್ಥಿತಿ ಏನಾಗೈತಿ? MLA ticket ಕೊಡ್ಲಿಲ್ಲ, ಪಕ್ಷಕ್ಕಾಗಿ ತ್ಯಾಗ ಮಾಡಿ ಸುಮ್ ಕೂತ್ರು, ನೀವು ನಿವೃತ್ತಿ ಆಗ್ರಿ ಅಂದ್ರು. ಇವತ್ತ ಅವ್ರ ಮಗ ಕಾಂತೇಶ್ ಅವ್ರಿಗೆ ಹಾವೇರಿ ಟಿಕೆಟ್ ಕೊಡಕ್ ಏನಾಗಿತ್ತು, ಯಾಕೆ ಕೊಡ್ಲಿಲ್ಲ? ಅವ್ರ ಮಗ ಅವ್ರ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ನಿರ್ಧಾರ ತಗೋತಾರೆ. ಆದ್ರೆ ಇವ್ರೇನ ಇವ್ರ ಸಮಾಜ ತೆಗೆದ್ರೆ ಇದು ಏನು ಆಗಂಗಿಲ್ಲ ತಿಳ್ಕೊಬೇಡ್ರಿ. ಆದ್ರೂ ಇನ್ನ ನಿಮ್ಗೆ ಏನಾಗೈತಿ, ಈ ಸಮಾಜ ತೆಗೆದಿಟ್ಟು ತಿನ್ನೋರಿಗೆ ಬಂದಿಲ್ಲ, ತಾವು ಏನೇನೋ ಆಗಿ ನಾವು ಪಾರ್ಟಿ ಕಳ್ಕೊಂಡಿವಿ ಅಥವಾ 66ಕ್ಕೆ ಬಂದೇವ್ ತಿಳ್ಕೊಂಡ್ರ. ಆದ್ರ ಹಾಲು ಮತ ಈ ಜಿಲ್ಲೆ ಒಳಗೆ ನಮ್ಮ ಸಮಾಜ ಇಲ್ಲ ಅನ್ನಂಗಿಲ್ಲ, ಎಲ್ಲಾ ಸಮಾಜದಲ್ಲಿ ನಾವು ಅದೀವಿ. ಆದ್ರೆ ಇವತ್ತೇನಾಗೈತಿ, ಇಷ್ಟು ಕೀಳುವಾಗಿ.
ಹಿರಿಯ ಮುಖಂಡರಾದ ಸಂಗಪ್ಪ ಕಂದಗಲ್, ಬಿಆರ್ ಸೊನ್ನದ್, ಪಡಿಯಪ್ಪ ಕರಿಗಾರ್, ಶಿವಪ್ಪ ಗಾಳಿ, ಸಿದ್ದು ಸಾರಾವರಿ, ನ್ಯಾಯವಾದಿ ರಮೇಶ್ ಕರಿಗಾರ್, ಚಂದ್ರಶೇಖರ್ ಪಂಡರಿ, ಯಲ್ಲಪ್ಪ ಬಂಡಿ, ಶ್ರೀಶೈಲ್ ತಳವಾಡೆ ಸೇರಿದಂತೆ ವಿವಿಧ ಮುಖಂಡರುಗಳು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.